ಅಮ್ಮ, ನನಗೆ ನಾಳೆ ಮಸಾಲೆ ದೋಸೆ ಮಾಡ್ಕೊಡ್ತೀಯಾ?
ಏನಮ್ಮ? ಎಸ್.
ಇದೇ ನಿನ್ಗೆ ಅಕ್ಕಿ ಎಲ್ಲ ನೆನ್ಸಿಟ್ಕೊಂಡಿದ್ಯಾ? ಏನು ಮಾಡೋಕ್ಕೆ?
ಮಸಾಲೆ ದೋಸೆ ಮಾಡಬೇಕಾದ್ರೆ ಅಕ್ಕಿ ನೆನೆಸ್ಬೇಕು ತಾನೆ?
ಓ ಹೌದಾ, ಮಸಾಲೆ ದೋಸೆ ಮಾಡ್ತಿದ್ಯಾ?
ಮತ್ತೆ ಅಕ್ಕಿ.
ಹೌದಾ, ನಾಳೆ ಮಸಾಲೆ ದೋಸೆ ನಮ್ಮ ಮನೆಯಲ್ಲಿ.
ಎಸ್ ಎಸ್, ಅಕ್ಕಿ 2 ಪಾವು, ಉದ್ದಿನಬೇಳೆ ಒಂದು ಅರ್ಧ ಪಾವು ಜಾಸ್ತಿ, ಒಂದು 2 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಮೆಂತ್ಯ, ಒಂದು ಅವಲಕ್ಕಿ ನೆನೆಸಿ ಇಟ್ಟಿದ್ದೆ.
ಓಕೆ. ಹಾಂ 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 ಹ್ಞೂ ಹ್ಞೂ
8 ಗಂಟೆ ಕಾಲ ನೆನೆಸಿದ್ದೀನಿ
8 ಅವರ್ಸ್ ನೋಡಿ ಗಾಯ್ಸ್, 8 ಅವರ್ಸ್ ನೆನೆಸಿರ್ಬೇಕು.
ಅದನ್ನು.
ಆಮೇಲೆ ಮಿಕ್ಸಿಗೆ ಹಾಕೊಂಡು ರುಬ್ಕೋಬೇಕು. ಅಮ್ಮ ರೌಂಡ್ ರುಬ್ಕೊಬಿಟ್ಟಿದ್ದಾರೆ. ಮರ್ತೋಗಿತ್ತು ನಂಗೆ ವಿಡಿಯೋ ಮಾಡೋಕ್ಕೆ. ಸೊ ಅಮ್ಮ ಏ ವಿಡಿಯೋ ಮಾಡಲ್ವಾ ಅಂತ ಹೇಳಿದ್ರು, ಅದಕ್ಕೆ ಓಡಿ ಓಡಿ ಬಂದೆ. ನೋಡಿ, ಇದನ್ನು ಅಮ್ಮ ರುಬ್ಕೋತಿದ್ದಾರೆ. ಇದು ರುಬ್ಬಾದ್ಮೇಲೆ ಸಿಗ್ತೀನಿ ಹೇಗಿದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ರುಬ್ಬಿದ್ದೀನಿ ಒಂದು
ಎಸ್, ಈಗ ರುಬ್ಬಿರೋ ತೋರಿಸ್ತಾರೆ. ಈಗ ಡ್ರ್ ಅಂತ ರುಬ್ಬಿಟ್ಟು ಡ್ರ್ ಅಂತ ಹಿಂಗೆ ಆಗೋಗುತ್ತೆ ನೋಡಿ ಗಾಯ್ಸ್. ಇಲ್ಲಿ ಮಿಕ್ಕಿದ್ದೆಲ್ಲ ಅಮ್ಮ ರುಬ್ಕೋತಾರೆ. ಅಲ್ಲಿವರೆಗೆ ಪಾಸ್.
ನೆನ್ನೆ ನೆನೆಸಿ 8 ಗಂಟೆ ಕಾಲ ರುಬ್ಬಿಟ್ಟಿದ್ದೆ. ಇವಾಗ ನೋಡಿ ದೋಸೆ ಹಿಟ್ಟು ರೆಡಿ ಇದೆ ಮಸಾಲೆ ದೋಸೆ ಮಾಡೋಕ್ಕೆ. ನೆಕ್ಸ್ಟ್ ಈ ಕಡೆ ಪಲ್ಯ ಚಟ್ನಿ ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ದೋಸೆ ಹಾಕ್ತೀನಿ. ನೋಡೋಣ ಬನ್ನಿ.
ಈಗ ಎಣ್ಣೆ ಕಾಯ್ದಿದೆ, ಎಣ್ಣೆ ಹಾಕಿದ್ರಮ್ಮ. ಸೊ ನೋಡಿ ಇಲ್ಲಿ ಅಮ್ಮ ಇವಾಗ ಸಾಸಿವೆ ಹಾಕೋತಿದ್ದಾರೆ. ಸಾಸಿವೆ ಹಾಕೊಂಡ್ಮೇಲೆ ಅದು ಸಿಡಿಬೇಕು. ಅಲ್ಲಿವರೆಗೆ ನೋಡೋಣ, ಇಲ್ಲಿ ಸಿಡಿದ್ಮೇಲೆ ಸಿಗ್ತೀನಿ. ನೋಡಿ ಈಗ ಇದು ಸಿಡ್ದಿದೆ. ಅಮ್ಮ ಕಡಲೆಬೇಳೆ ಹಾಕೋತಿದ್ದಾರೆ. ಕಡಲೆಬೇಳೆ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಕಡಲೆಬೇಳೆ ಹಾಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಹಸಿಮೆಣ್ಸಿಕಾಯಿ ಹಾಕೋತಿದ್ದಾರೆ. ಆಮೇಲೆ ಈರುಳ್ಳಿ ಆಮೇಲೆ ಹಾಕ್ಕೋಬೇಕು. ಸೊ ಹಸಿಮೆಣ್ಸಿಕಾಯಿ ಹಾಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳಿ ಇನ್ನೊಂದ್ಸಲ. ನೋಡಿ ಫ್ರೈ ಆಗ್ತಿದೆ. ನೋಡಿ ಇವಾಗ ಅಮ್ಮ ಈರುಳ್ಳಿ ಹಾಕ್ತಿದ್ದಾರೆ. ಈರುಳ್ಳಿ ಹಾಕೊಳ್ಳಿ. ಈರುಳ್ಳಿ ಹಾಕೊಂಡು ಅದು ಫುಲ್ ಕಲರ್ ಬರೋವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ ಅಮ್ಮ ಹೇಗೆ ಮಾಡ್ತಿದ್ದಾರೆ ಅದೇ ರೀತಿ ಮಾಡಿ. ನೋಡಿ ಫ್ರೈ ಆಗ್ತಿದೆ ಎಷ್ಟು ಚೆನ್ನಾಗಿ. ಇದು ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ, ಓಕೆನಾ?
ಸ್ವಲ್ಪ ಬ್ರೌನಿಶ್ ಬಂದರೆ ಸಾಕು.
ಅಂದರೆ ಸ್ವಲ್ಪ ಬ್ರೌನಿಶ್ ಬಂದರೆ ಸಾಕು. ನೋಡಿ ಇದು ಫ್ರೈ ಆದ್ಮೇಲೆ ಸಿಗ್ತೀನಿ, ಓಕೆನಾ? ನೋಡಿ ಇದು ಚೆನ್ನಾಗಿ ಫ್ರೈ ಆಗಿದೆ, ಈರುಳ್ಳಿ ಹಸಿಮೆಣಸಿಕಾಯಿ ಎಲ್ಲ. ಸೊ ಈ ಕಡೆ ಅಮ್ಮ ಆಲೂಗೆಡ್ಡೆ ಫ್ರೈ ಮಾಡಿ, ಸಾರಿ ಆಲೂಗೆಡ್ಡೆನ ಬಿಡಿಸಿ ಅರ್ಶಿನ ಹಾಕಿ ಇನ್ನೇನು ಹಾಕೊಂಡಿದ್ದೀರಮ್ಮ?
ಬೇಯಿಸಿ ಬಿಡಿಸಿ ಅರಿಶಿನ ಉಪ್ಪು ಹಾಕಿ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೀನಿ.
ಹಾಂ, ಸ್ಮ್ಯಾಶ್ ಮಾಡಿ ಇಟ್ಟಿದ್ದಾರೆ. ಸೊ ಇಲ್ಲಿ ಈರುಳ್ಳಿ ಹಸಿಮೆಣಸಿಕಾಯಿ ಎಲ್ಲ ಚೆನ್ನಾಗಿ ಬಾಡಿದೆ ನೋಡಿ, ನೋಡ್ಬೋದು ನೀವು. ಈಗ ಅಮ್ಮ ಬೇಯಿಸಿರೋ ಆಲೂಗೆಡ್ಡೆನ ಹಾಕೋತಿದ್ದಾರೆ. ನೋಡಿ ಅಮ್ಮ ಏನು ಬೇಯಿಸಿದ್ರು, ಅರ್ಶಿನ ಹಾಕೆಲ್ಲ ಮಾಡಿದ್ರು. ಸೊ ಆಲೂಗೆಡ್ಡೆನ ಅದು ಈರುಳ್ಳಿ ಮಿಕ್ಸ್ ಇದ್ರಿಗೆ ಹಾಕೋತಿದ್ದಾರೆ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಆಗಿದೆ ನೋಡು. ಮೇಲೆ ಕೊತ್ತಂಬರಿ ಸೊಪ್ಪು,
ಫೈನಲಿ ಆಗಿದೆ. ಸೊ ಮೇಲೆ ಗಾರ್ನಿಷ್ ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋತಿದ್ದಾರೆ.
ಕೊತ್ತಂಬರಿ ಸೊಪ್ಪು.
ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಆಗಿದೆ ನಾವು ಆಲೂಗೆಡ್ಡೆ ಪಲ್ಯ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು ಮಸಾಲೆ ದೋಸೆ. ಹೋಟೆಲ್ಗೆ ಹೋಗಿ ತಿನ್ನೋಕ್ಕಿಂತ ಅದು ರುಚಿ ಕೂಡ ಇದ್ದರೂ ಬೇರೆ ಏನಾದ್ರು ಬಳಸ್ತಾರೆ ಅಂತ ಟೆನ್ಷನ್ ಇರಲ್ಲ, ಮನೇಲಿ ಆರಾಮಾಗಿ ಮಾಡ್ಕೋಬೋದು. ನಾನಂತೂ ಅಷ್ಟೇ ಮನೇಲೇ, ನಮ್ಮ ಮನೇಲಿ ಸಾಮಾನ್ಯ ಹೋಟೆಲಲ್ಲಿ ಸ್ವಲ್ಪ ಫುಲ್ ಕಮ್ಮಿ, ನಾವೆಲ್ಲ ಮನೆಯಲ್ಲೇ ಮಾಡೋದು. ನೋಡಿ ಅಮ್ಮ ನಂಗೆ ಈ ಥರ ಮಸಾಲೆ ದೋಸೆ ಆಗಿರ್ಬೋದು ಎಲ್ಲ ರುಚಿ ರುಚಿಯಾಗಿ ಮನೆಯಲ್ಲೇ ಮಾಡ್ಕೊಡ್ತಾರೆ ನೋಡಿ. ಆಲೂಗೆಡ್ಡೆ ಪಲ್ಯ ರೆಡಿ ಇದೆ. ಇವಾಗ ನಾವು ದೋಸೆ ಹಾಕ್ಕೊಳ್ಳೋಣ.
ರೆಡ್ ಚಟ್ನಿ ಮಾಡ್ಕೊತಿದ್ದೀನಿ ನೋಡು ಮಸಾಲೆ ದೋಸೆ ಒಳಗಡೆ ಹಾಕೋಕ್ಕೆ.
ಹಾಂ,
ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಈರುಳ್ಳಿ, ಜೀರಿಗೆ, ಉಪ್ಪು, ಒಂಚೂರು ಶುಂಠಿ.
ಹಾಂ, ಈರುಳ್ಳಿ. ಅಂದರೆ ಇದು ರೆಡ್ ಚಟ್ನಿ ಮಾಡೋಕ್ಕೆ ಗೈಸ್, ರೆಡ್ ಚಟ್ನಿ ಹಾಕ್ತಾರಲ್ಲ ದೋಸೆಗೆ, ಅದಕ್ಕೆ. ಬನ್ನಿ ಇದನ್ನು ರುಬ್ಕೊಳ್ಳೋಣ. ನೋಡಿ ಗೈಸ್, ರೆಡ್ ಚಟ್ನಿ ರೆಡಿ ಇದೆ ದೋಸೆಗೆ. ವಾವ್, ಎಷ್ಟು ಕಲರ್ಫುಲ್ ಆಗಿದೆ ನಮ್ಮ ಚಟ್ನಿ. ಸೊ ಬನ್ನಿ ಈಗ ದೋಸೆ ಹಾಕೋಣ ಗೈಸ್. ಈಗ ದೋಸೆ ಹಿಟ್ಟು ರೆಡಿ ಇದೆ.
ಒಂಚೂರು ಸಕ್ಕರೆ, ಮಾಮೂಲಿ ಉಪ್ಪು
ಒಂಚೂರು ಸಕ್ಕರೆ ಹಾಕುತ್ತಿದ್ದಾರೆ ದೋಸೆ ಹಿಟ್ಟಿಗೆ. ಆಮೇಲೆ ಉಪ್ಪು.
ಹಾಕ್ಕೊಂಡಿರ್ತೀವಲ್ಲ ದೋಸೆ ಹಿಟ್ಟಿಗೆ, ಅದು ಉಪ್ಪು ಹಾಕಿರ್ತೀವಿ, ಒಂಚೂರು ಸಕ್ಕರೆ
ಹಾಂ, ಓಕೆ ಅಮ್ಮ. ನೋಡಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಫೈನಲ್ ಇವಾಗ ದೋಸೆ ಹಾಕ್ತಿದ್ದಾರಮ್ಮ. ಹಾಕಿಮ್ಮ.
ಹಾಕ್ಲಾ?
ಹಾಂ, ಹಾಕು ಹಾಕು. ವಾವ್, ಕ್ರಿಸ್ಪಿ ಮಸಾಲೆ ದೋಸೆ ಮನೆಯಲ್ಲೇ ರೆಡಿ ಆಗುತ್ತೆ ನೋಡಿ. ಈಗ ಅಮ್ಮ ಹಾಕ್ತಿದ್ದಾರೆ ದೋಸೆನ. ಈಗ ತುಪ್ಪ ಹಾಕೋಬೇಕು. ಯೂಶ್ವಲಿ ಎಲ್ಲರಿಗೂ ಗೊತ್ತಲ್ವಾ ತುಪ್ಪ ಹಾಕೋಬೇಕಂತ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ದೋಸೆ ರೆಡಿ ಆಗ್ತಿದೆ ನೋಡಿ. ನೋಡಿ ಗಾಯ್ಸ್, ನೋಡಿ.
ಇವಾಗ ದೋಸೆ ಬೇಯ್ದಿದೆಯಲ್ಲ, ಕೆಂಪು ಚಟ್ನಿ ಮಾಡ್ಕೊಂಡಿದ್ನಲ್ವ, ಅದನ್ನು ಹಾಕೋದು.
ಹ್ಞೂ ಹ್ಞೂ ವಾವ್.
ಕೆಂಪು ಚಟ್ನಿ ಮಾಡ್ಕೊಂಡು
ಹಾಂ, ಕೆಂಪು ಚಟ್ನಿ ಇಲ್ದಿರ ಅದು ಮಸಾಲೆ ದೋಸೆನೇ ಅನ್ಸಲ್ಲಮ್ಮ ಅದಕ್ಕೆ. ಓಕೆ, ಇವಾಗ ಖಾರ ಹಾಕುತ್ತಿದ್ದಾರಮ್ಮ, ಅಂದರೆ ದೋಸೆಗೆ ದೋಸೆ ಖಾರ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದೆ. ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ ಹೇಗಿರುತ್ತೆ ಹೇಳಿ. ವಾವ್, ಎಷ್ಟು ಕಲರ್ಫುಲ್ ದೋಸೆ ರೆಡಿ ಆಗ್ತಿದೆ. ಮನೆಯಲ್ಲೇ ಮಸಾಲೆ ದೋಸೆ, ಮನೆಯಲ್ಲೇ ಒನ್ ಮೋರ್ ಒನ್ ಮೋರ್ ಅಂತಿರ್ಬೋದು, ಅಮ್ಮನ ಕೇಳ್ಬೋದು, ಸೂಪರಾಗಿದೆ.
ಪಲ್ಯ ಪಲ್ಯ ಹಾಕ್ತೀನಿ,
ಅದಕ್ಕೆ ಇವಾಗ ಪಲ್ಯ ಹಾಕ್ಕೋಬೇಕು. ಅಂದರೆ ಮಸಾಲೆ ದೋಸೆ ಅಲ್ವಾ, ಒಳಗೆ ಪಲ್ಯ ಇರಬೇಕು. ಸೊ ಬನ್ನಿ ಪಲ್ಯ ಹಾಕೊಳ್ಳೋಣ.
ಇಲ್ಲಾಂದರೆ ಶೇಪ್ ಮಾಡಿ ಇಟ್ಬಿಡ್ತೀನಿ, ಆಮೇಲೆ ಪಲ್ಯ ಹಾಕ್ತೀನಿ.
ಶೇಪ್ ಮಾಡಿ ಇಡ್ತೀನಿ ಅಂತ ಹೇಳ್ತಿದ್ದಾರೆ, ಬನ್ನಿ.
ಪಲ್ಯ.
ಫೈನಲಿ ನಮ್ಮ ದೋಸೆ ರೆಡಿ ಇದೆ. ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ವಾವ್, ನೋಡಿ ನಮ್ಮ ದೋಸೆ ಫುಲ್ ರೆಡಿ ಇದೆ. ಬನ್ನಿ ಬನ್ನಿ ಸರ್ವಿಂಗ್ ಬೌಲ್ಗೆ. ವಾವ್, ಎಂಥ ಕ್ರಿಸ್ಪಿ ದೋಸೆ ಮನೆಯಲ್ಲಿ ಮಾಡ್ಬೋದು ನೋಡಿ. ನೀವು ಟ್ರೈ ಮಾಡಿ, ಓಕೆನಾ? ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮೂರನ್ನು ಮಾಡ್ಕೊಳ್ಳಿ. ಹಾಗೆ ಟನ್ ಟನ್ ಅನ್ನೋ ಬೆಲ್ಲೈಕನ್ ಕೂಡ ಒತ್ತಿ. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. Bye bye guys, thank you, bye bye.